ಹೆಸರು ರೋಹಿತ್. ನನ್ನ ತಂದೆ ಹೆಸರು ಮಂಜುನಾಥ್. ನನ್ನ ತಾಯಿ ಹೆಸರು ದಿವ್ಯ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ವಿಜಯಪುರ. ಸರ್ವಕರ್ಮಾಣಿ ಮಾನಸ ಸನ್ಯಾಸಿಸ್ತ ಸುಖಮಶಿ ನವದ್ವಾರೇ ಪುರೇ ದೇಹಿ ನೈವ ಕುವರ್ಣ ಕಾರಯ. ಧನ್ಯವಾದಗಳು.
ಸರ್ವ ಕರ್ಮಾಣಿ ಮನಸಾ ಸನ್ಯಾಸಾಸ್ತೆ ಸುಖಂ ವಶಿ ನವದ್ವಾರೇ ಪುರೇ ದೇಹಿ ನೈವ ಕುರ್ವನ್ನ ಕಾರಯನ್. ಇದು ಭಗವದ್ಗೀತೆಯ ಶ್ಲೋಕವಾಗಿದೆ. ಸ್ವಯಂ ನಿಯಂತ್ರಣ ಹೊಂದಿರುವ ಮತ್ತು ನಿರ್ಲಿಪ್ತರಾಗಿರುವ ಸಾಕಾರ ಜೀವಿಗಳು ಒಂಬತ್ತು ದ್ವಾರಗಳ ನಗರದಲ್ಲಿ ಸಂತೋಷದಿಂದ ವಾಸಿಸುತ್ತಾರೆ ಎಂಬುದು ಇದರ ಅರ್ಥ. ಅಂದರೆ ಮಹಾಜ್ಞಾನಿಗಳಾದವರು ಈ ರೀತಿ ಭಾವಿಸುತ್ತಾರೆ, ಯಾವುದೇ ಕರ್ಮಗಳಿಗೆ ಕಾರಣನು ನಾನಲ್ಲ, ಎಲ್ಲವೂ ಪರಮಾತ್ಮನ ಇಚ್ಛೆ. ಒಂದು ಹುಲ್ಲು ಕಡ್ಡಿ ಅಲುಗಾಡಬೇಕಾದರೂ ಅವನಿಚ್ಛೆ ಇರುತ್ತದೆ, ನಾನು ನಿಮಿತ್ತ ಮಾತ್ರ ಎಂದು ಎಂತಹದೇ ಕಷ್ಟ ಬಂದರೂ ಪ್ರೀತಿಯಿಂದ ಸ್ವೀಕಾರ ಮಾಡುತ್ತಾರೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ನಾಟಕದಲ್ಲಿ ರಾಕ್ಷಸ, ಕುಡುಕ, ಅಧಿಕಾರಿ ಅಥವಾ ರಾಮನ ಪಾತ್ರ ಯಾವುದೇ ಪಾತ್ರ ಮಾಡಿದರೂ ನಾಟಕದಲ್ಲಿ ನನ್ನ ಪಾತ್ರ ಇದು ಎಂದು ಅದೇ ರೀತಿ ಅದ್ಭುತವಾಗಿ ಪಾತ್ರ ಮಾಡಿ ಹೊರಗೆ ಬಂದ ಕೂಡಲೇ ತನ್ನ ಸಹಜ ಸ್ಥಿತಿಗೆ ಬರುವಂತೆ ಜ್ಞಾನಿಯಾದವನು ಈ ಪ್ರಪಂಚ ನಾಟಕದಲ್ಲಿ ನಾನು ಪಾತ್ರಧಾರಿ ಎಂದು ತಿಳಿದು ಎಲ್ಲೇ ಹೇಗೆ ಇದ್ದರೂ ಆನಂದವಾಗಿ ತೃಪ್ತಿಯಿಂದ ಇರುತ್ತಾನೆ. ಧನ್ಯವಾದಗಳು.